ಹೆಣ್ಣು ತಲೆ ತಗ್ಗಿಸಿ ತಾಳಿ ಕಟ್ಟಿಕೊಳ್ಳುವಳೆಂದರೆ ಗಂಡನ ಮನೆಯಲ್ಲಿ ತಗ್ಗಿ ಬಗ್ಗಿ ನಡೆದುಕೊಳ್ಳುವೆ ಎನ್ನುವ ವಿಶ್ವಾಸ. ಗಂಡು ಹೆಣ್ಣಿನ ಕಾಲನ್ನು ಮುಟ್ಟಿ ಕಾಲುಂಗುರ ತೊಡಿಸುವುದೆಂದರೆ ಹೆಣ್ಣಿಗೆ ಒಂದು ಸಣ್ಣ ನೋವು ಆಗದ ಹಾಗೆ ನೋಡಿಕೊಳ್ಳುವ ನಂಬಿಕೆಯೇ. ಹೊಂದಾಣಿಕೆಯೇ ಜೀವನ, ಪ್ರಾಮಾಣಿಕತೆಯೇ ಬದುಕು. ಅಮ್ಮನ ಹಾಗೆ ಪ್ರೀತಿ ತೋರಿಸುವ ಹೆಂಡತಿ ಸಿಕ್ಕರೆ ಗಂಡಿನ ಜೀವನವೇ ಅಂದವಾಗಿರುತ್ತದೆ. ಅಪ್ಪನ ಹಾಗೆ ಸ್ವಾತಂತ್ರ್ಯ ಕೊಡುವ ಗಂಡ ಸಿಕ್ಕರೆ ಹೆಂಡತಿ ಜೀವನ ಸುಖವಾಗಿರುತ್ತದೆ. ಹೆಂಡತಿ ಯಾವಾಗಲೂ ನಗುತ್ತಾ ಇರಬೇಕು, ಗಂಡ ಯಾವಾಗಲೂ ನಗಿಸುತ್ತಾ ಇರಬೇಕು. ಆಗ ಅವರ ಜೀವನ ಚೆನ್ನಾಗಿರುತ್ತದೆ. ಹೆಂಡತಿಯ ಭಾವನೆಗಳ ಪ್ರೀತಿಗೆ ಬೆಲೆ ಕೊಡುವ ಗಂಡ, ಗಂಡನ ಏಳಿಗೆಗಾಗಿ ಪ್ರಾರ್ಥಿಸಿ ಶ್ರಮಿಸುವ ಹೆಣ್ಣು ಇವರಿಬ್ಬರ ಪ್ರೀತಿ ಜೀವನದ ಗೆಳೆಯ ಗೆಳತಿಯಾಗಿ ಸದಾ ಚಿರವಾಗಿ ಖುಷಿಯಾಗಿ ಇರುತ್ತದೆ. ಗಂಡ ಎಂದರೆ ಮುಂದೊಂದಿನ.